ನಮಸ್ಕಾರ ಸ್ನೇಹಿತರೆ, ಈ ತಾರ್ ರೋಡ್ಗೆ ಅಟ್ಯಾಚ್ ಆದಂಗೆ 2 ಎಕರೆ ಜಮೀನು ಸೇಲಿಗೆ ಬಂದೈತೆ. ಈ ನೀಲಗಿರಿ ಸಸಿಗಳು ಇವೆಲ್ಲ ಇದು.
96 53 80.
ಈ ತಾರ್ ರೋಡ್ಗೆ ರೋಡ್ ಬಿಡ್ತು 300 ಅಡಿ ಮೇಲೆ ಸಿಗುತ್ತೆ. ರೆಡ್ ಸಾಯಿಲು, ಜಮೀನು ಸಮವಾಗೈತೆ ಫ್ಲಾಟಾಗಿ. 2 ಎಕರೆ ಜಮೀನಿದು. ಈ ತಾರ್ ರೋಡು ಸ್ಟೇಟ್ ಹೈವೇಯಿಂದ 1 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಮೈಸೂರಿಂದ 32 ಕಿಲೋಮೀಟ್ರು, ಮಳವಳ್ಳಿಗೆ 23 ಕಿಲೋಮೀಟ್ರು, ಬೆಂಗಳೂರಿಗೆ 125 ಕಿಲೋಮೀಟ್ರು, ಟಿ ನರಸೀಪುರದಿಂದ ಆದರೆ 10 ಕಿಲೋಮೀಟ್ರು, ವಿಲೇಜಿಂದ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗೈತೆ. ಇಲ್ಲೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿಗಳವೆ ಅಕ್ಕಪಕ್ಕ. ಆರಾಮಾಗಿ ಫಾರ್ಮ್ ಹೌಸ್ ತೋಟನ ಮಾಡ್ಕೋಬೋದು. ಜನರಲ್ ಪ್ರಾಪರ್ಟಿ ಇದು. ನೇರ ಓನರ್ ಸಿಟ್ಟಿಂಗ್ ಇರುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೈತೆ. ಡೈರೆಕ್ಟು ರಿಜಿಸ್ಟರ್ ಮಾಡಿಸ್ಕೋಬೋದು. ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇವೆ. ಸ್ಟೇಟ್ ಹೈವೇಯಿಂದ ಬರೀ 1 ಕಿಲೋಮೀಟ್ರ್ ಅಷ್ಟೇ ಇದು. ಚೆನ್ನಾಗಿದೆ ತಾರ್ ರೋಡ್ ಅಟ್ಯಾಚು. ಪ್ರೈಜು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಜಮೀನು ಮತ್ತು ಪ್ರೈಸ್ ಎರಡು ಓಕೆ ಆದರೆ ಫೋನ್ ಮಾಡಿ, ಬಂದು ವಿಸಿಟ್ ಮಾಡಿ. ಇದು ನೀಲಗಿರಿ ಸಸಿಗಳವೆ. ಇದೆಲ್ಲ ಕಿತ್ತಾಕ್ಸ್ಬಿಟ್ಟು ನೀವು ಬೇಕಾದರೆ ತೋಟ ಮಾಡ್ಕೋಬೋದು. ರೋಡ್ ಬಿಡುತ್ತೆ ಜಾಸ್ತಿ ಇದೆ ತಾರ್ ರೋಡ್ಗೆ. ಪ್ರೈಸು 1,35,000 ಒಂದು ಕುಂಟೆಗೆ ಹೇಳ್ತವ್ರೆ. ನೆಗೋಸಬಲ್ ಆಗುತ್ತೆ ಅಂತ ಹೇಳವ್ರೆ. ವ್ಯಾಪಾರ ಕೂತ್ಕೊಂಡಾಗ ನೆಗೋಸಬಲ್ ಆಗುತ್ತೆ. Thank you.